ಬರ್ರ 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 ಬರ್ರ, ಹೊಸ ವಿಡಿಯೋ ಹೊಸ ವಿಡಿಯೋ ಬರ್ರ, ಶುರು ಮಾಡೋಣ ಬರ್ರ.
Cuando llegas por primera vez al gym
मजा आया।
y llega el instructor para enseñarte cómo deberías haber hecho el ejercicio.
ಅಣ್ಣ ಹೆಂಗಣ ಮಾಡೋದು, ನೀನೇನು ಅನ್ಕೊಂಡು ಹೆಂಗಿಗೋ ಮಾಡಿದ್ರೆ ಹೆಂಗಣ ಕತೆ? ಅಣ್ಣಂಗೆ ಯಾವ್ಯಾವ್ದ್ರಲ್ಲೂ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಅಂತ ಕಾಣ್ತದೆ. ಓದ್ತಾರೆ ಓದ್ತಾರೆ ಓದ್ತಾರೆ, ಒಲೆ ಒರಿತಾ ಇಲ್ಲ. ಅಣ್ಣ ಬಂದ ಅಣ್ಣ ಬಂದ, ಸತ್ರು. ಆ ಒಲೆ ಮೇಲೆ ಹಂಚಾಕಿ ದೋಸೆ ಮಾಡ್ಕೊಂಡು ತಿನ್ರಪ್ಪ, ಮಸ್ತ್ ಇರ್ತದೆ.
क्या सीन है, वाह क्या सीन है।
No comments, no comments, super. ಹುಡ್ಕಂತವಳ ಅಕ್ಕ, ಏನು ಏನು ಉದುರ್ತು ತಂದ ಏನ್ ದಾಲ್ ಬೇರೆಯವ್ರದ ಗೊತ್ತಾಗ್ತಿಲ್ಲ ಅಕ್ಕಂಗೆ.
ನಿಮ್ಮ ಅಮ್ಮನ ಪಿಂಡ.
ನನ್ನ ಈ ವಿಡಿಯೋ ನೋಡಿ ನಿಮಗೆ ನಗು ಬಂದ್ರೆ ವಿಡಿಯೋ ಕೆಳಗಡೆ ಇರುವ ಕೆಂಪು ಬಟನ್ ಅನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹೊಸಬ್ರಿಗೆ ಎನ್ಕರೇಜ್ ಮಾಡಿ ಅಂತ ಹೇಳ್ತಾ, ಯಾರಾದ್ರೂ ಸಿಂಗಲ್ಸ್ ಅಂತ ನೋಡ್ರಪ್ಪ, ಅಕ್ಕಂಗೆ ಗಂಡು ಹುಡುಕ್ಬೇಕಂತ ನೋಡ್ರ, ಮಸ್ತ್ ಅದಳ ಅಕ್ಕ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ನಾನೇ ಹುಡುಕ್ತೀನಿ ತಡಿಯಪ್ಪ, ಸೂಪರ್ ಆಗಿರೋ ಒಂದು ಗಂಡು ಹುಡುಕ್ತೀನಿ ತಡಿ, ತೋರಿಸ್ತೀನಿ ತಡ್ರಿ ನಿಮ್ಗೆ ಹೆಂಗಿದೆ ಗಂಡು ಅಂತ.
ಏ ನಮ್ಮ ಮಗ ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ.
ಸಾಕೇನ್ರಪ್ಪ, ಸೂಪರ್ ಅಲ್ಲ ಅಕ್ಕಂಗೆ ಸರಿಯಾದ ಜೋಡಿ ಅಲ್ಲ, super.
Congratulation brother.
All the best. ಅದು ಸೆಟ್ ಆಗ್ಲಿಲ್ಲ ಅಂದ್ರೆ ಇನ್ನೊಂದೈತಕ್ಕ, ಬೇಜಾರು ಮಾಡ್ಕೋಬೇಡ.
MTR gulab jamun mix ಮಾಡು, ಉಂಡೆ ಮಾಡು, ಫ್ರೈ ಮಾಡು, ಮತ್ತೆ ಡಿಪ್ ಮಾಡು.
ಸೂಪರ್ ಆಗಿ ಅಣ್ಣ ಪೋಸ್ ಕೊಡ್ತಾವನೆ, ಲೈಕ್ ಮಾಡ್ರಪ್ಪ.
MTR gulab jamun.
ಅಣ್ಣ ಯಾರಪ್ಪ ಇವನು? ಶಿವ ಇವನನ್ ವಿಲ್ಲನ್ನು ರೀಲ್ಸ್ಗೋಸ್ಕರ ಮಾಡ್ತಾನೋ ಗೊತ್ತಾಗ್ತಾ ಇಲ್ಲ, ಆದ್ರೆ ಅಣ್ಣಂಗ್ ಮಾತ್ರ ಸರಿಯಾಗಿ ಹೊಡೆದ.
मेरे पास कोई अल्फाज नहीं है, मुझे माफ कर दे आप लोग सारे, मुझे छुट्टी दे दें, मैं इस दुनिया से छुट्टी।
ಅಕ್ಕ ರೀಲ್ಸ್, ಅಕ್ಕ ರೀಲ್ಸ್.
अभी मजा आएगा ना भिड़ो।
ಎಲ್ಲ ಸೋಷಿಯಲ್ ಮೀಡಿಯಾ ಪ್ರಭಾವನ. ನೀವೇ ಕಮೆಂಟ್ ಮಾಡೋದು, ಲೈಕ್ ಮಾಡೋದು, ಅಕ್ಕಂಗೆ ಎಂಕರೇಜ್ ಮಾಡೋದು ಮಾಡಿದ್ರೆ ಪರಿಸ್ಥಿತಿ ನಾಳೆ ದಿನ ಹಿಂಗೇ ಆಗೋದು, ಅದಂತೂ ಗ್ಯಾರಂಟಿ. ಖಾಲಿ ತಟ್ಟೆಯಲ್ಲಿ ಕೂತಿರೋ ನಿಮ್ಗೆಲ್ಲರಿಗೂ ಆಲ್ the best. ಅಕ್ಕಂಗೆ ಒಳ್ಳೇದಾಗ್ಲಿ.
Congratulation brother.
ಅಬ್ಬ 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 ಅಬ್ಬ.
ತೆಗಿ ತಂದಿನಿ, ಆಕೆ ಕಿವಿ ಕೇಳಿಸ್ಲಿಲ್ಲ ಅಂಬಲ್ಲ, ಹಂಗೆ ಹಿಡ್ಕೊಂಡು ನಿಂತು ಬಿಟ್ಲು ನೋಡಲ್ಲಿಗ.
ಅಭ್ಯಾಸ ಇದ್ದಂಗೆ ಐತಿ, ಒಳ್ಳೇದಾಗ್ಲಿ.
सब क्या देखना पड़ रहा है? अच्छा है मैं अंधा हूँ।
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ, ವಿಡಿಯೋ ನೋಡಿ ನಕ್ಕಿದ್ದಕ್ಕೆ ಸಾರ್ಥಕ ಆಗಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನನ್ನು ಒಂದ್ಸರಿ ಒತ್ತಿರಿ, ನಮಗೆ ಖುಷಿ ಪಡಿಸ್ರಿ.